ನೋಡಿ ಫ್ರೆಂಡ್ಸ್, ಇವತ್ತಿನ ಮಳೆ ನೋಡಿ, ನಮ್ಮ ಕಡೆಯಲ್ಲಿ ಹೇಗೆ ನೀರು ಹರಿತಾ ಉಂಟು ನೋಡಿ. ನೋಡಿ, ಇದೆಲ್ಲ ನೀರು ನೋಡಿ. ಈ ಥರ ನೀರು ಹರಿತಾ ಉಂಟು ನೋಡಿ. ನೋಡಿ, ಕಾಣ್ತದ? ಸೊ ಈ ರೀತಿ ನೋಡಿ. ನೋಡಿ, ಇದೆಲ್ಲ ನಾವು ಇರುವಂತಹ ಜಾಗ ಇದು ನೋಡಿ. ನೋಡಿ, ಇದು ಆ್ಯಕ್ಚುಲಿ ನೋಡುವಾಗಲೇ ಭಯ ಆಗ್ತದೆ ನೋಡಿ, ಅಲ್ವಾ? ಯಾವ ರೀತಿ ಉಂಟು ನೋಡಿ. ಆ ಬೇರು ಎಲ್ಲ ಬಂದು ಈ ನಮ್ಮ ಹಾರರ್ ಫಿಲ್ಮಲ್ಲಿ ಕಾಣಿಸುವ ರೀತಿ ನೋಡಿ, ಅಲ್ವಾ? ಬೇರೆಲ್ಲ ಬಂದು ನೋಡಿ. ಹಾಂ, ಸೊ ಅಲ್ಲಿ ಆಚೆ ಕಡೆ ಗದ್ದೆ ಇದೆ ನೋಡಿ. ಗದ್ದೆ ಕಾಣ್ತದೆ ನಿಮಗೆ? ಗದ್ದೆ ಕಾಣ್ತದೆ ಉಂಟು ನೋಡಿ. ಗದ್ದೆಯನ್ನು ಕೂಡ ತೋರಿಸ್ತೇನೆ ನೋಡಿ. ನೋಡಿ, ಈ ಥರ ಉಂಟು ನೋಡಿ ನಮ್ಮ ಪರಿಸರ. ನೋಡಿ, ಒಳ್ಳೆ ಕಾಡು ಕಾಡು ಇದ್ದಂಗಿದೆ ನೋಡಿ, ಅಲ್ವಾ? ನೋಡಿ, ಇವತ್ತು ಅಷ್ಟೊಂದು ಮಳೆ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಇದ್ದಿದೆ ನೀರೆಲ್ಲ. ಇಲ್ಲದ್ರೆ ಫುಲ್ಲು ನೀರಿರ್ತದೆ ಇಲ್ಲೆಲ್ಲ, ಫುಲ್ಲು ನೀರಿರ್ತದೆ ನೋಡಿ. ಅಲ್ಲಿ ಕಾಣ್ತಾ ಉಂಟಾ? ಆ ಕಡೆ ಎಲ್ಲ ನೋಡಿ, ಗದ್ದೆ ಕಾಣ್ತಾ ಉಂಟಾ? ಆ ಕಡೆ ಎಲ್ಲ ಗದ್ದೆ, ಫುಲ್ ಮೇಲಿಂದ ಕೆಳಗಿನವರೆಗೂ ಗದ್ದೆ ಇದೆ.
ನೋಡಿ, ಈ ಥರ ಫುಲ್ ಅಲ್ಲಿಂದ ಇಲ್ಲಿವರೆಗೂ ಗದ್ದೆ ಇರುವಂಥದ್ದು. ನೋಡಿ ಯಾವ ಥರ ಇದೆ ನೋಡಿ, ಹಾರರ್ ಮೂವಿಯಲ್ಲಿ ಬರುವಂಥ ಅಲ್ವಾ? ಸೊ ಆ ಥರ ಇದೆ ನೋಡಿ. ನೋಡಿ, ಅಲ್ಲಿ ಕರೆಂಟ್ ಕಂಬ ಕಾಣ್ತಾ ಉಂಟಲ್ಲ. ಸೊ ಆಚೆಗಡೆ ಮೈನ್ ರೋಡ್ ಇದೆ. ಓ, ಆಚೆಗಡೆ ಮೈನ್ ರೋಡ್ ಕಾಣ್ತಾ ಉಂಟಲ್ಲ, ಆಚೆಗಡೆ ಮೈನ್ ರೋಡ್ ಇದೆ. ನೋಡಿ, ನೋಡಲಿಕ್ಕೆ ತುಂಬ ಚೆಂದ ಕಾಣ್ತಾ ಉಂಟು ನೋಡಿ, ಅಲ್ವಾ? ಸೊ ಅಲ್ಲಿ ಬಾತುಕೋಳಿ ಕಾಣ್ತಾ ಉಂಟಾ? ನಾನು ನಿಮಗೆ ನೋಡಿ ಝೂಮ್ ಹಾಕಿ ನೋಡ್ತೇನೆ ನೋಡಿ. ಹೋಯಿತು ಹೋಯಿತು, ಅದು ಬಾತುಕೋಳಿ ಹಾರಿ ಹೋಯಿತು. ಓ, ಅಲ್ಲಿ ಒಂದು ಬಾತುಕೋಳಿ ಉಂಟು, ಅದು ನಿಮಗೆ ಕಾಣ್ತಾ ಇಲ್ಲ ಗೊತ್ತಿಲ್ಲ. ಅಂದರೆ ಎಲ್ಲ ಈಚೆ ಕಡೆ ಇತ್ತು ಅದು, ನಾನು ನೀವು ವೀಡಿಯೋ ಮಾಡೋದು ನೋಡಿ ಆಚೆ ಕಡೆ ಓಡಿ ಹೋಯ್ತೆಲ್ಲ ನೋಡಿ.
ಈ ಮಳೆ ಬಂದಿದೆಲ್ಲ ಪುನಃ ಈಗ ಒಳ್ಳೆಯ ರೀತಿಯಿಂದ ಕಾಣ್ತಾ ಉಂಟು ಎಲ್ಲ. ಹಸಿರು ಹಸಿರು ಎಲ್ಲಿ ನೋಡಿದರೂ ಅಲ್ವಾ? ಸೊ ಹಾಗೆ ನೋಡಿ, ಅಲ್ಲಿ ಆ ಕಡೆ ಗದ್ದೆ ಇದೆ ನಮ್ಮ ಆ ಕಡೆಯಿಂದ ಗದ್ದೆ ಬರ್ತದೆ ಕೆಳಗಿಂದ ಮೇಲಿಂದ. ಹಾಗೆ ನಾನು ಆ ವಿಡಿಯೋದಲ್ಲಿ ತೋರಿಸಿದೆ ಒಂದು. ಸೊ ಮೇಲಿಂದ ಕೆಳಗೆ ಗದ್ದೆ ಬರ್ತದೆ, ಗದ್ದೆ ಉಂಟು. ಸೊ ನೋಡಿ, ಆ್ಯಕ್ಚುಲಿ ಇಲ್ಲಿ ಮಳೆಗೆಲ್ಲ ಇಲ್ಲಿ ಫುಲ್ ಇಲ್ಲಿವರೆಗೂ ನೀರು ಬರ್ತದೆ. ಈ ಕಡೆ ಮೇಲೆವರೆಗೂ ನೀರು ಬರ್ತದೆ, ಮೇಲ್ವರೆಗೂ ಫುಲ್ಲು ನೀರು ಬರ್ತದೆ. ಇವತ್ತು ಮಳೆ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಇದೆ. ಮಳೆ ಇದ್ದರೆ ಫುಲ್ಲಾಗಿ ನೀರು ಬರ್ತದೆ ಯಾವಾಗಲೂ. ಫುಲ್ಲು ನಡಿಲಿಕ್ಕೆ ಆಚೆ ಈಚೆ ಹೋಗಲಿಕ್ಕೆಲ್ಲ ಭಾರಿ ಕಷ್ಟ. ಸೊ ಆ ಥರ ನೀರು ಬರ್ತದೆ ಇಲ್ಲಿ.